ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಆಶೀಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ಲೈವ್ ಕಾರ್ಯಕ್ರಮನ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೆ ಅಂತ ಐದು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಪ್ರೈಸ್ನ ಕೊಡ್ತೀವಿ. ಯಾರ್ಯಾರು ಲೈವ್ ಜಾಯ್ನ್ ಆಗಿದ್ರೆ ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ಇನ್ನೊಂದು ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಯಾರ್ಯಾರು ಲೈವ್ ಜಾಯ್ನ್ ಆಗಿದ್ರೆ ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವಿಶೇಷವಾಗಿ ಉಪ್ಪಿನಿಂದ ಯಾವ ರೀತಿ ನಿಮ್ಮ ಮನೇಲಿ ಬಂದಂಥ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಅಥವಾ ಉಪ್ಪನ್ನು ಯಾವ ಜಾಗದಲ್ಲಿ ಇಡೋದ್ರಿಂದ ನಿಮ್ಮ ಮನೇಲಿ ವಾ ವಾಸ್ತು ದೋಷ ಆಗಿರ್ಬೋದು, ಅಥವಾ ಕೆಟ್ಟ ದೃಷ್ಟಿ ಆಗಿರ್ಬೋದು, ಈ ಥರದ ಯಾವ ಮೂಲೆಯಲ್ಲಿ ಉಪ್ಪಿಡೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳು ಪರಿಹಾರ ಆಗ್ತವೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಒತ್ತಿ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ಬನ್ನಿ. ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಎಂದಿನಂತೆ ಗಣೇಶೋತ್ಸವ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಆಶೀಶ್ವರ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಆಯುರ ಆರೋಗ್ಯ ಇಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಬನ್ನಿ. ಇವತ್ತಿನ ವಿಶೇಷವಾಗಿ ಉಪ್ಪಿನಿಂದ, ಉಪ್ಪಿಗೆ ಹೇಳ್ತಾರೆ, ಉಪ್ಪಿಗೆ ಉಪ್ಪಿಗಿನ ರುಚಿ ಇಲ್ಲ, ತಾಯಿಗಿನ ಬಂಧುವಿಲ್ಲ ಅಂತಾರೆ. ಹಂಗಾಗಿ ವಿಶೇಷವಾಗಿ ಈ ಒಂದು ಉಪ್ಪಿನಿಂದ ನಿಮ್ಮಲ್ಲಿ ಏನೇ ನೆಗೆಟಿವ್ ಎನರ್ಜಿ ಇರಲಿ, ಆ ಈ ಒಂದು ಒಂದೆರಡು ರೆಮಿಡಿ ಹೇಳ್ತೀನಿ, ಅದನ್ನ ಮಾಡ್ಕೊಳೋದ್ರಿಂದ ಮೊದಲನೇದಾಗಿ ಏನ್ ಮಾಡಿಯಪ್ಪ ಅಂದ್ರೆ, ನೀವು ನಾಲ್ಕು ಮೂರು ಗ್ಲಾಸ್ ತಗೊಳ್ಳಿ ಅಥವಾ ನಾಲ್ಕು ಗ್ಲಾಸ್ ತಗೊಳ್ಳಿ. ಮೂರು ಗ್ಲಾಸ್ ತಗೊಂಡು ಒಂದ್ ಸ್ವಲ್ಪ ಒಂದೊಂದು ಚೂರು ಉಪ್ಪು ತಗೊಂಡು ಹಿಡ್ಕೊಂಡು ಕೇಳ್ಕೊಳ್ಳಿ, ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಆ ಕೇಳ್ಕೊಳ್ಳಿ. ಮತ್ತೆ ವಿಡಿಯೋ ನಿಮ್ಗೆ ಏನಾದ್ರೂ ಗೊತ್ತಾಗ್ಲಿಲ್ಲ ಇನ್ನೊಂದ್ಸರಿ ವಿಡಿಯೋ ಹಾಕೊಂಡು ನೋಡ್ಕೊಂಡು, ವಿಶೇಷವಾಗಿ ನಾಲ್ಕು ಗ್ಲಾಸ್ ಗಾಜಿನ ಗ್ಲಾಸ್ ತಗೊಂಡ್ರೆ ತುಂಬಾ ಉತ್ತಮವಾಗಿರ್ತದೆ. ನಾಲ್ಕು ಗ್ಲಾಸಿಗೆ ಉಪ್ಪು ಹಾಕ್ಬಿಟ್ಟು ಒಂದನ್ನ ನೀವು ಹಾಲಲ್ಲೆಲ್ಲಾದ್ರೂ ಮೇಲ್ಗಡೆ ಇಡ್ಬೇಕಾಗತ್ತೆ, ಒಂದನ್ನ ಅಡ್ಗೆ ಮನೇಲಿ ಇಡ್ಬೇಕಾಗತ್ತೆ, ಇನ್ನೊಂದನ್ನ ಬಾತ್ರೂಮ್ ಅಲ್ಲಿ ಇಡ್ಬೇಕಾಗತ್ತೆ ಅಥವಾ ಸ್ನಾನದ ಮನೇಲಿ ಇಡ್ಬೇಕಾಗತ್ತೆ. ಆ ಇಟ್ಬಿಟ್ಟು ಉಪ್ಪು ಒಂದ್ ವಾರ ಬಿಡ್ಬೇಕಾಗತ್ತೆ. ಒಂದ್ ವಾರ ಬಿಟ್ಟಾದ್ಮೇಲೆ ಇದು ಕಪ್ಪಾಗಿರುತ್ತೆ. ಉಪ್ಪನ್ನ ತಗೊಂಡೋಗಿ ಉಪ್ಪನ್ನ ತಗೊಂಡೋಗಿ ಎಲ್ಲಾದ್ರೂ